ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ SSLC ಪರೀಕ್ಷೆ 2024 ಕ್ಯಾಂಡಿಡೇಟ್ಸ್ ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ ಹೇಗೆ ಮಾಡೋದನ್ನು ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ಮೊದಲಿಗೆ ನಾವು ಬ್ರೌಸರ್ ಒಂದಕ್ಕೆ ಬರಬೇಕು. ಸರ್ಚ್ ಆರ್ ಟೈಪ್ URLನಲ್ಲಿ ಟೈಪ್ ಮಾಡ್ಕೊಳ್ಬೇಕು. SSLC school login ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸ್ನಲ್ಲಿ ಕರ್ನಾಟಕ ಸರ್ಕಾರ kseeb.karnataka.gov.in KSEAB school activity ಈ ಒಂದು ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಸ್ಕೂಲ್ ಲಾಗಿನ್ ಕೇಳ್ತಾ ಇದೆ. ಇಲ್ಲಿ ನಮ್ಮ user name, password, captcha code ಹಾಕಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಆದ ತಕ್ಷಣ ನಮ್ಮ ಒಂದು ಯೂಸರ್ ID ಮತ್ತು ನಮ್ಮ ಸ್ಕೂಲ್ ನೇಮು, ಆಮೇಲೆ ನಮ್ಮೊಂದು ಡೈಸ್ ಕೋಡು ಇಷ್ಟೆಲ್ಲ ಕಾಣಿಸುತ್ತೆ. ಇಲ್ಲಿ ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ 2024 ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಎರಡು ಆಪ್ಷನ್ಗಳಿವೆ. ಮೊದಲನೇ ಆಪ್ಷನ್ ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ 2024 button ಮೇಲೆ ಕ್ಲಿಕ್ ಮಾಡಬೇಕು. ಈಗ internal assessment marks entry SSLC examination 1 2024 ಅಂತ ಇದೆ. ಇಲ್ಲಿ ಎಂಟರ್ ಸ್ಯಾಟ್ಸ್ ನಂಬರ್ ಇದೆ. ಕ್ಯಾಂಡಿಡೇಟ್ ಸ್ಯಾಟ್ಸ್ ನಂಬರ್ ಎಂಟ್ರಿ ಮಾಡಬೇಕು. STS number entry ಮಾಡಿದ ಮೇಲೆ ಕೆಳಗಡೆ ಒಂದು ಆಪ್ಷನ್ ಓಪನ್ ಆಗ್ತದೆ. Whether the student has got minimum 75% attendance to appear for SLC examination 2024 ಅಂತ ಇದೆ. ಇಲ್ಲಿ ಎಸ್, ನೋ ರೇಡಿಯೋ ಬಟನ್ಗಳಿವೆ. ಎಸ್ ಅಂತ ಕೊಟ್ಟಾಗ ಲೋಡ್ ಆಗ್ತಾ ಇದೆ. ಕ್ಯಾಂಡಿಡೇಟ್ ಫೋಟೋ, ಕ್ಯಾಂಡಿಡೇಟ್ ಸಿಗ್ನೇಚರ್ ಮತ್ತು ಕ್ಯಾಂಡಿಡೇಟ್ ಪರ್ಸ್ನಲ್ ಇನ್ಫಾರ್ಮೇಷನ್ ಓಪನ್ ಆಗ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸು, ಆಮೇಲೆ part A scholastic subjects, part B co scholastic subjects ಇಷ್ಟೆಲ್ಲ ಡಿಸ್ಪ್ಲೇ ಆಗ್ತದೆ. ಇಲ್ಲಿ ಪಾರ್ಟ್ ಎ ಸ್ಕೊಲಾಸ್ಟಿಕ್ ಸಬ್ಜೆಕ್ಟ್ಸ್ನಲ್ಲಿ ಮೊದಲನೇದು ಕನ್ನಡ ಇದೆ, ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಇಂಗ್ಲೀಷ್, ತೃತೀಯ ಹಿಂದಿ. ಆಮೇಲೆ ನೆಕ್ಸ್ಟ್ ಕೋರ್ ಸಬ್ಜೆಕ್ಟ್ಸ್ಗಳಿವೆ, mathematics, science, social science. Type internal ಅಂತ ಇದೆ ಎಲ್ಲ ಸಬ್ಜೆಕ್ಟ್ಸ್ಗಳ ಮುಂದೆ. ಆಮೇಲೆ ಮ್ಯಾಕ್ಸಿಮಮ್ ಮಾರ್ಕ್ಸು ಪ್ರಥಮ ಭಾಷೆ ಕನ್ನಡಕ್ಕೆ 25 ಮತ್ತು ಉಳಿದಂಥ ಎಲ್ಲ ಭಾಷೆಗಳು, ಎಲ್ಲ ವಿಷಯಗಳಿಗೆ 20 ಅಂಕಗಳಿವೆ ಮ್ಯಾಕ್ಸಿಮಮ್ ಮಾರ್ಕ್ಸು. ಮತ್ತು ಮಾರ್ಕ್ಸ್ ಅಬ್ಟೈನ್ಡ್ ಕಾಲಮ್, ಇಲ್ಲಿ ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಸ್ಟೂಡೆಂಟ್ನ ಒಂದು ಇಂಟರ್ನಲ್ ಮಾರ್ಕ್ಸನ್ನು ನಾವು ಎಂಟ್ರಿ ಮಾಡಬೇಕು. ಆಮೇಲೆ ಇಲ್ಲಿ ಬಲಗಡೆ part B co scholastic subjects ಇದೆ. ಇಲ್ಲಿ ಸಬ್ಜೆಕ್ಟ್ಸ್ ನೇಮ್ ಇದೆ, ದೈಹಿಕ ಮತ್ತು ಆರೋಗ್ಯ ಶಿಕ್ಷಣ, ಮನೋಭಾವ ಮತ್ತು ಮೌಲ್ಯಗಳು, ಕಾರ್ಯಾನುಭವ, ಆರ್ಟ್ ಎಜುಕೇಷನ್ ಇದೆ. ಇಲ್ಲಿ ಗ್ರೇಡ್ ಆಬ್ಟೈನ್ಡ್ ಇದೆ, ABC ಗ್ರೇಡ್ಗಳಿವೆ. ಸ್ಟೂಡೆಂಟ್ಸ್ಗೆ ಗ್ರೇಡ್ ಎಂಟ್ರಿ ಮಾಡಬೇಕಾದ್ರೆ ಅವುಗಳ ಮುಂದೆ ಇರತಕ್ಕಂಥ ಒಂದು ರೇಡಿಯೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಗ್ರೇಡ್ ಎಂಟ್ರಿ ಆಗುತ್ತದೆ. ಇಲ್ಲಿ ಇಂಟರ್ನಲ್ ಮಾರ್ಕ್ಸು ಮತ್ತು ಗ್ರೇಡ್ ಎಂಟ್ರಿ ಆದಮೇಲೆ ಕೊನೆಗೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ನೋಟ್ ಒಂದಿದೆ, to freeze the data Take the printout, verify, then use clear button, re-enter SATS number and proceed. ಅಂದರೆ ನಾವು ಸ್ಟೂಡೆಂಟ್ಸ್ ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ ಮುಗಿದ ಮೇಲೆ ಸ್ಟೂಡೆಂಟ್ ಡೇಟಾ ಫ್ರೀಸ್ ಮಾಡಬೇಕಾದ್ರೆ ಮೊದಲಿಗೆ ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ ಮಾಡಿರ್ತಕ್ಕಂಥ ಕಾಪಿನ ಪ್ರಿಂಟೌಟ್ ತೆಗೆದುಕೊಂಡು ವೆರಿಫೈ ಮಾಡಬೇಕು. ನಂತರ ಅಲ್ಲಿ ಕ್ಲಿಯರ್ ಬಟನ್ ಒತ್ತಿ ವಿದ್ಯಾರ್ಥಿಯ ಒಂದು ಸ್ಟೂಡೆಂಟ್ STS ನಂಬರನ್ನು ಪುನಃ ರೀ ಎಂಟರ್ ಮಾಡಿದಾಗ ಅಲ್ಲಿ ನಮಗೆ ಫ್ರೀಸ್ ಆಪ್ಷನ್ ಬರುತ್ತೆ, ಫ್ರೀಸ್ ಮಾಡಬೇಕು ಅಂತ ನೋಟಿದೆ. ಇಂಟರ್ನಲ್ ಮಾರ್ಕ್ಸು ಮತ್ತು ಗ್ರೇಡ್ ಎಂಟ್ರಿ ಆದಮೇಲೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. "Do you want to save the internal assessment marks of this candidate?" ಅಂತ ಇದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ "ಮಾರ್ಕ್ಸ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ" ಅಂತ ಬರ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಪ್ರಿಂಟ್ ಆಪ್ಷನ್ ಇದೆ. ಇಲ್ಲಿ ಪ್ರಿಂಟ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಂಟರ್ನಲ್ ಮಾರ್ಕ್ಸ್ ಕಾಪಿ ಪ್ರಿಂಟೌಟ್ ತೆಗೆದುಕೊಂಡು ವೆರಿಫೈ ಮಾಡಿಕೊಂಡು ಪುನಃ ನಾವು ಈಗ ಇಲ್ಲಿ ಕಾಣುವಂಥ ಕ್ಲಿಯರ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಪುನಃ ಇಲ್ಲಿ "Enter SATS number" ಅಂತ ಇದೆ. ಇಲ್ಲಿ ರೀ ಎಂಟರ್ ಮಾಡಬೇಕು ಕ್ಯಾಂಡಿಡೇಟ್ SATS ನಂಬರನ್ನು. SATS number entry ಮಾಡಿದ ಮೇಲೆ ಮತ್ತೆ ಇಲ್ಲಿ ಸ್ಟೂಡೆಂಟ್ನ ಒಂದು ಎಲ್ಲ ಡೀಟೇಲ್ಸ್ಗಳು ಓಪನ್ ಆಗ್ತದೆ. ಇಲ್ಲಿ ಹಾಗೆ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಗ್ರೀನ್ ಕಲರ್ ಬಟನ್ ಇದೆ, ಫ್ರೀಸ್ ಅಂತ. ಈ ಒಂದು ಗ್ರೀನ್ ಕಲರ್ ಬಟನ್ ಫ್ರೀಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಒಂದು ನೋಟ್ ಬರ್ತದೆ, "You can't modify the marks after freezing. Are you sure to freeze the data?" ಅಂತ ಕೇಳುತ್ತೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. "Marks details freezed successfully, okay" ಅಂತ ಬರ್ತದೆ. ಸೊ ಹೀಗೆ ನಾವು ಏನು ಮಾಡಬೇಕು? ಎಲ್ಲ ವಿದ್ಯಾರ್ಥಿಗಳು ಇಂಟರ್ನಲ್ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ಇದಿಷ್ಟು ಏನಪ್ಪ ಅಂದರೆ SSLC exam 2024 internal marks entry ಮಾಡೋದು ಹೇಗೆ ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.